ಸ್ನೇಹಿತರೆ ನಮಸ್ಕಾರ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನೋಡ್ತಾ ಇರ್ಬೋದು ಎರಡು ಬ್ಲೌಸ್ ಪೀಸನ್ನು ಹಾಕೊಂಡ್ಬಿಟ್ಟು ಒಂದೇ ಸಲ ಕಟ್ ಮಾಡ್ತಾಯಿದ್ದೀನಿ. ಇದು ಬಂದು 38 ಇದೆ ಸುತ್ತಳತೆ ಬ್ಲೌಸ್ ಆಗಿರುತ್ತೆ. ಇದು ಸಿಂಗಲ್ ಬ್ಲೌಸ್ ಆಗಿರೋದ್ರಿಂದ ಈ ರೀತಿ ಪ್ರತಿಯೊಂದು ಅಳತೆ ಮಾಡ್ಕೊತೀನಿ. ಬಟ್ ಬಾಡಿ ಮೆಜರ್ಮೆಂಟು ಯಾವ ರೀತಿ ಅಳತೆ ಮಾಡೋದು ಮತ್ತು ಬ್ಲೌಸ್ ಇಟ್ಬಿಟ್ಟು ಯಾವ ರೀತಿ ಅಳತೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು ಈ ರೀತಿ ಕರೆಕ್ಟಾಗಿ ಇಟ್ಟು ಸ್ಲೀವ್ಸ್ ಏನಿದೆ ಅಲ್ವಾ, ಈ ರೀತಿ ನಮಗೆ ಅಳತೆ ತೊಗೊಳ್ಳೋದು ಗೊತ್ತಾಗಲ್ಲ. ಬಿಗಿನರ್ಸ್ಗಳಿಗೆ ತುಂಬ ಪ್ರಾಬ್ಲಮ್ಮು ಯಾವ ರೀತಿ ತೊಗೋಬೇಕು ಅಂತ. ಇಲ್ಲಿ ನೋಡ್ತಿರ್ಬೋದು, ಅಲ್ಲಿ ಕೆಳಗಡೆ 1 ಇಂಚ್ ಬಿಟ್ಟಿದ್ದೀನಿ ಫೋಲ್ಡಿಂಗಿಗೆ, ಮೇಲ್ಗಡೆ ಕೂಡ ಒಂದು ಹಾಫ್ ಇಂಚ್ ಬಿಟ್ಕೊಂಡಿದ್ದೀನಿ ರೆಡಿ. ಮತ್ತು ಎಕ್ಸ್ಟ್ರಾ ಕಂಕ್ಳ ಹತ್ರ ಕೂಡ ಅಷ್ಟೇ ಫಿಟ್ಟಿಂಗ್ ಒಂದು ಹೊಲಿಗೆ ಬಿಡಬೇಕಾಗತ್ತೆ ಮತ್ತು ಎಕ್ಸ್ಟ್ರಾ ನಮಗೆ ಹೊಲಿಗೆ ಬಿಡಬೇಕಾಗತ್ತೆ. ನನಗೆ ಅಲ್ಲಿ ಬಟ್ಟೆ ಶಾರ್ಟೇಜ್ ಬರ್ತಾಯಿದೆ, ಅಲ್ಲಿ ಬಟ್ಟೆನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಮಿಡ್ಲು ಕರೆಕ್ಟಾಗಿ ಅಲ್ಲಿ ಒಂದು ಪಾಯಿಂಟು ಈ ರೀತಿ ಹಾಕೊಳ್ಳೋದ್ರಿಂದ ನಮಗೆ 100% ಬ್ಲೌಸ್ ಕಟ್ಟಿಂಗ್ ಆಗಿರ್ಬೋದು, ಸ್ಲೀವ್ಸ್ ಕಟ್ಟಿಂಗ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಅಳತೆ ಬ್ಲೌಸಲ್ಲಿ ಏನಿರುತ್ತೆ ಅದು ರೆಡಿ ಸಿಗುತ್ತೆ ನಮಗೆ ಅಂತಲೇ ಹೇಳ್ಬೋದು. ಇವಾಗ ಈ ರೀತಿ ಒಂದು ಶೇಪ್ ತೆಗೆದ್ವಲ್ವ, ಇದು ನಾನು ಬಿಗಿನರ್ಸ್ಗಳಿಗೆ ತೋರಿಸ್ತಾ ಇರೋದು ಸ್ನೇಹಿತರೆ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋ ನೋಡಿ. ನನಗೆ ಅಲ್ಲಿ ಬಟ್ಟೆ ಶಾರ್ಟೇಜ್ ಬರೋದ್ರಿಂದ ನನಗೆ 2 ಇಂಚು ಬಟ್ಟೆನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಕರೆಕ್ಟ್ ಅಲ್ಲಿಗೆ ಇದೆ ನನಗೆ. ಇವಾಗ ಕಟ್ ಮಾಡಿಕೊಂಡು ಬಾಡಿ ಮೆಜರ್ಮೆಂಟನ್ನು ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇಲ್ಲಿ 2 ಬ್ಲೌಸ್ ಪೀಸು, 2 ಸ್ಲೀವ್ಸ್ ರೆಡಿ ಆಯಿತು, ಕಟ್ಟಿಂಗ್ ಆಯಿತು, ನೋಡ್ತಾ ಇರ್ಬೋದು. ಇದೇ ರೀತಿ ಒಂದು 10ರಿಂದ 15 ಬ್ಲೌಸ್ ಆದರೂ ನೀವು ಒಂದೇ ಸಲ ಕಟ್ ಮಾಡ್ಬೋದು. ಈ ರೀತಿ ಬಟ್ಟೆನ ಹಾಕ್ಕೊಂಡ್ಬಿಟ್ಟು ನಾನು ಆಲ್ರೆಡಿ 3ರಿಂದ 4 ಬ್ಲೌಸನ್ನು ಹಾಕಿ ಕಟ್ ಮಾಡಿರೋದು ತೋರಿಸಿದ್ದೀನಿ ನಿಮಗೆ. ಈ ರೀತಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಯಾಕಂತಂದರೆ ಇದು ಬಾಡಿ ಮೆಜರ್ಮೆಂಟಲ್ಲಿ ಸ್ವಲ್ಪ ಒಂದು ಚೇಂಜಸ್ ಇದೆ, ಅದಕ್ಕೋಸ್ಕರ ಆ ಒಂದು ಬ್ಲೌಸ್ ಬಿಟ್ಟೆ ಇನ್ನೊಂದು ಒಂದೇ ಪೀಸನ್ನು ಹಾಕ್ಕೊಂಡಿದ್ದೀನಿ. ಯಾಕಂತಂದರೆ ಬ್ಯಾಕಲ್ಲಿ ಒಂದು ಸ್ವಲ್ಪ ಡೀಪ್ ಹೇಳಿದರೆ ಒಂದು ನಾರ್ಮಲ್ಲಾಗಿ ಅಳತೆ ಬ್ಲೌಸಲ್ಲಿ ಏನಿದೆ ಅದನ್ನು ಹೇಳಿರೋದು. ಇಲ್ಲಿ ನಾನು ಯಾವುದಾದ್ರೂ ಒಂದು ಚೇಂಜಸ್ ಮಾಡ್ಕೊತೀನಿ ಸ್ನೇಹಿತರೆ. ಬ್ಯಾಕಲ್ಲಿ ನಮಗೆ ಕರೆಕ್ಟಾಗಿ ಎಷ್ಟು ಇಂಚ್ ಬೇಕಾಗುತ್ತೋ ಮತ್ತು ಚೆಸ್ಟ್ ಎಷ್ಟಿದೆ ನೋಡ್ಕೋಬೇಕಾಗುತ್ತೆ. ಈ ರೀತಿ ಹಾಕ್ಕೊಂಡಿವಲ್ವ, ಇವಾಗ ಅಳತೆ ಬ್ಲೌಸ್ ಇಟ್ಬಿಟ್ಟು ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಬಟ್ಟೆ ನಮ್ಮ ಕರೆಕ್ಟಾಗಿ ಇದೆಯಲ್ಲ ಅಂತ ಒಂದ್ಸರಿ ಚೆಕ್ ಮಾಡಿಕೊಂಡು ಕೆಳಗಡೆ ಒಂದು ಲೈನ್ ಹಾಕ್ಕೊಂಬಿಡೋಣ. ಕೆಳಗಡೆ 1.5 ಇಂಚ್ ಆಗುವಷ್ಟು ಫೋಲ್ಡಿಂಗಿಗೋಸ್ಕರ ಬಿಟ್ಕೊಂಡಿದ್ದೀನಿ. ಇಲ್ಲಿ ಚಿಕ್ಕದೊಂದು ಫೋಲ್ಡು ಮತ್ತು ಇನ್ನೊಂದು ಡಬಲ್ ಫೋಲ್ಡ್ ಮಾಡಬೇಕಾಗುತ್ತೆ, ಎಡ್ಜಿಲ್ಲ. ಹಾಗಾಗಿ ಇವಾಗ ಅಳತೆ ಬ್ಲೌಸನ್ನು ಫೋಲ್ಡ್ ಮಾಡ್ಕೊಂಡಿದ್ದೀವಲ್ವ, ಈ ರೀತಿ ಹಾಕ್ಕೊಂಡು ಆ ಲೈನ್ ಎಳ್ದಿದ್ದೀವಲ್ವ, ಆ ಲೈನ್ ಮೇಲೆ ಇಡಬೇಕಾಗುತ್ತೆ ಬ್ಲೌಸ್ ಪೀಸನ್ನು. ಇಟ್ಟು ಈ ರೀತಿ ಕರೆಕ್ಟಾಗಿ ನೋಡಿಕೊಂಡು ಅಳತೆನ ಮಾಡ್ಕೋಬೇಕಾಗುತ್ತೆ. ಹಾರ್ಮೋಲು ಒಂದೊಂದು ಸರಿ ಎಕ್ಸಾಕ್ಟಾಗಿ ಕರೆಕ್ಟಾಗಿ ಸಿಗಲ್ಲ, ಅಳತೆ ಬ್ಲೌಸ್ ಮೆಜರ್ಮೆಂಟ್ ಹೆಂಗಿರುತ್ತೋ ಹಂಗೆ ಸಿಗೋದಿಲ್ಲ. ಇರಲಿ ಅಂತ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಈ ರೀತಿ ಹಾಕ್ಕೊಂಡ್ವಲ್ವ, ಅಲ್ಲಿ ಒಂದು ನೆಕ್ ಹತ್ರ ಒಂದು ಪಾಯಿಂಟ್ ಹಾಕ್ಕೋಬೇಕು. ಮತ್ತು ನಮಗೆ ಶೋಲ್ಡರ್ ಹತ್ರ ಒಂದು ಕರೆಕ್ಟಾಗಿ ಮಾರ್ಕ್ ಹಾಕೋಬೇಕಾಗತ್ತೆ. ಈ ರೀತಿ ಒಂದು ಮಾರ್ಕ್ ಹಾಕೋಬೇಕಾಗತ್ತೆ. ನಿಮಗೆ ಈ ರೀತಿ ಒಂದ್ಸರಿ ಅಳತೆ ಮಾಡ್ಕೊಂಡು ನೋಡ್ಕೋಬೇಕು ಕರೆಕ್ಟಾಗಿ ನಮಗೆ ಶೋಲ್ಡರು ಆರ್ಮೋಲ್ ಇದು ಒಂದು ಮೆಜರ್ಮೆಂಟಿಗೆ ಕರೆಕ್ಟಾಗಿ ಬರುತ್ತಾ ಇಲ್ಲ ಅಂತ ನೋಡ್ಕೋಬೇಕಾಗತ್ತೆ. ಯಾಕಂತಂದರೆ ಒಂದೊಂದು ಸರಿ ಅಳತೆ ಬ್ಲೌಸಲ್ಲಿ ಡೀಪ್ ಜಾಸ್ತಿ ಇರುತ್ತೆ, ಅವ್ರು ಡೀಪ್ ಕಮ್ಮಿ ಹೇಳಿರ್ತಾರೆ. ಆ ರೀತಿ ಚೆಸ್ಟ್ ಎಷ್ಟಿರುತ್ತೆ ನೋಡ್ಕೋಬೇಕಾಗುತ್ತೆ. ನನಗೆ 5.5 ಬರುತ್ತೆ, ಕರೆಕ್ಟಾಗಿ 5.5 ಬೇಕು ಸಾಕಾಗುತ್ತೆ ಇವರಿಗೆ. ಯಾಕಂದರೆ ಹಿಂದೆ ನೆಕ್ಕು ಕಡಿಮೆ ಇದೆ, ಶೋಲ್ಡರ್ ಸ್ವಲ್ಪ ಹಾಫ್ ಇಂಚ್ ಜಾಸ್ತಿ ತೊಗೊಂಡಿದ್ದೀನಿ ನಾನು. 9.5 ಚೆಸ್ಟಿಗೆ ನೆಕ್ಕು ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನು ಇಲ್ಲಿ 2.5 ಇಂಚಾಗುವಷ್ಟು ನಾನು ನೆಕ್ ತೊಗೊಂಡಿದ್ದೀನಿ. ಇಲ್ಲ ಅಂತಂದರೆ ನೀವು 3.5 ಇಂಚಾಗುವಷ್ಟು ಶೋಲ್ಡ್ರ್ ತೊಗೊಂಡು 2 ಇಂಚಾಗುವಷ್ಟು ನೆಕ್ ತೊಗೊಂಡ್ರು ಆರಾಮಾಗಿ ಆಗುತ್ತೆ. ಇವ್ರದ್ದು ಅದೇ ಇರೋದು, ಹೆಂಗಂದರೆ 2 ಇಂಚ್ ನೆಕ್ಕು 3.5 ಇಂಚಾಗುವಷ್ಟು ಶೋಲ್ಡರ್ ಇದೆ. ರೆಡಿ 3 ಇಂಚಿದೆ, ನನಗೆ ಹಾಫ್ ಇಂಚ್ ಸ್ಟಿಚಿಂಗ್ ಬೇಕಲ್ವ, ಅದಕ್ಕೋಸ್ಕರ 5.5 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ನಮಗೆ ಹಾರ್ಮೋಲ್ ಕೂಡ ಅಳತೆ ಮಾಡ್ಕೋಬೇಕಾಗುತ್ತೆ. ನಾವಲ್ಲಿ ಪಾಯಿಂಟ್ ಹಾಕಿದ್ದೀವಲ್ವ, ಆ ಪಾಯಿಂಟಿಗೆ ಮ್ಯಾಚ್ ಆಗಲ್ಲ, ಯಾಕಂದರೆ ಅದು 6.5 ಇಂಚಿದೆ, ನಮಗೆ 6.5 ಇಂಚ್ ಬೇಕಾಗಲ್ಲ ಸ್ನೇಹಿತರೆ. ಯಾಕಂದರೆ ಅಲ್ಲಿ ಮೇಲ್ಗಡೆ ಶೋಲ್ಡರ್ ಜಾಯಿಂಟ್ ಹೋಗುತ್ತೆ. ಹಾಗಾಗಿ ಅಳತೆ ಬ್ಲೌಸಲ್ಲಿ ಒಂದ್ಸರಿ ಚೆಕ್ ಮಾಡ್ಕೊಂಬಿಡೋಣ, ಅದು ಎಷ್ಟು ಬರುತ್ತೆ ನೋಡ್ಕೊಂಬಿಡೋಣ. ಅಳತೆ ಬ್ಲೌಸಲ್ಲಿ ಇಟ್ಟು ನಾವು ಹಿಂಗೆ ಅಳತೆ ಮಾಡಿಕೊಂಡು ಒಂದ್ಸರಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಎಕ್ಸ್ಟ್ರಾ ಬಂತು ಅಂದರೆ ಇಲ್ಲಿ ನಾವು ಒಂದು ಅಳತೆ ಬ್ಲೌಸಲ್ಲಿ ಮೆಜರ್ಮೆಂಟ್ ಎಷ್ಟಿರುತ್ತೆ ನೋಡಿಕೊಂಡು ಅದನ್ನು ನಾವು ಮಾರ್ಕ್ ಮಾಡಿಕೊಂಡು ಕಟ್ ಮಾಡಬೇಕಾಗತ್ತೆ. 5.5 ಇಂಚು ಶೋಲ್ಡ್ರ್ ತೊಗೊಂಡಿದ್ದೀನಲ್ವ, 3.5 ಇಂಚು ಶೋಲ್ಡ್ರು, ಬಿಟ್ಟಿರೋದು 2 ಇಂಚು ನೆಕ್ಕಿಗೆ. ಇವ್ರದ್ದು ಚೆಸ್ಟ್ ಬಂದು 9.5 ಬರುತ್ತೆ. ಬಟ್ ಏನಪ್ಪ ಅಂತಂದರೆ ಸ್ವಲ್ಪ ಫಿಟ್ ಆಗುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಎಕ್ಸ್ಟ್ರಾ ಇಡಿ ಅಂತ ಹೇಳಿದರೆ, ಅದಕ್ಕೋಸ್ಕರ ನಾನು 10 ಇಂಚೆ ತೊಗೊಂಡಿದ್ದೀನಿ. ಸ್ವಲ್ಪ ಅಂದರೆ ಸ್ವಲ್ಪ ಫಿಟ್ ಆಗುತ್ತೆ, ಸ್ವಲ್ಪ ಹೊಲಿಗೆ ಎಕ್ಸ್ಟ್ರಾ ಬಿಡಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಒಂದು 10 ಇಂಚು ಇರಲಿ ಅಂತ ಹಾಕ್ಕೊಂಡಿದ್ದೀನಿ. ಫಿಟ್ಟಿಂಗ್ ಮಾಡುವಾಗ ನಾವು ಸ್ವಲ್ಪ ಹೆಚ್ಚು ಕಮ್ಮಿ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ನಮಗಿಲ್ಲಿ ಆರ್ಮೋಲ್ ನೋಡ್ತಾ ಇರ್ಬೋದು ಎಷ್ಟು ಡಿಫ್ರೆನ್ಸ್ ಬರ್ತಾಯಿದೆ ಅಂತ. ಇಲ್ಲಿ ನಾನು 9.5ಗೆ 5.5ಗೆ ತೊಗೊಂಡಿದ್ದೀನಿ ಆರ್ಮೋಲು. ಅವ್ರದ್ದು ಇರೋದು 5.5ನೇ ಇದೆ. ಆ ರೀತಿ ಫಿಟ್ ಅಂದರೆ ಕಂಕಳ ಥರ ಫಿಟ್ಟಿಂಗ್ ಇಲ್ಲ, ಕೆಳಗಡೆ ಸೊಂಟದ ಹತ್ರ ಆಗಿರ್ಬೋದು. ಮತ್ತು ಫಿಟ್ಟಿಂಗ್ ಮಾಡುವಾಗ ಸ್ವಲ್ಪ ಎಕ್ಸ್ಟ್ರಾನೇ ಫಿಟ್ಟಿಂಗ್ ಮಾಡಿದಾರಂತೆ, ಅದಕ್ಕೋಸ್ಕರ ನಾನಿಲ್ಲಿ 10 ಇಂಚಿಗೆ ತೊಗೊಂಡಿದ್ದೀನಿ ಚೆಸ್ಟು. ನೀವು 9.5 ಇತ್ತಂದರೆ ನೀವು 9.5ಗೆ ತೊಗೊಳ್ಳಿ, ಅಳತೆ ಬ್ಲೌಸ್ ಕರೆಕ್ಟ್ ಆಗುತ್ತೆ. ಅಂದರೆ ಇಲ್ಲಿ ನನಗೆ 5.5 ಕರೆಕ್ಟಾಗಿ ಬೇಕು ಹಾರ್ಮೋಲು. ಇಲ್ಲಿ 5.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆ ನಾನು 2 ಇಂಚ್ ತೊಗೊಂಡಿದ್ದೀನಲ್ವ, ಇಲ್ಲಿ 2.5 ಇಂಚಿಗೆ ನಾನು ಮಾರ್ಕ್ ಮಾಡಿಕೊಂಡು ಬ್ರಾಡ್ ತೊಗೊಂಡಿದ್ದೀನಿ. ನಾವು ಒಂದೊಂದು ಸಲ ಅಳತೆ ಬ್ಲೌಸ್ ಇಟ್ಟು ಮಾರ್ಕ್ ಮಾಡೋದು ಒಂದೊಂದು ಸರಿ ಈ ಥರ ಡಿಫ್ರೆನ್ಸ್ ಆಗುತ್ತೆ ನೋಡಿ. ನಾವು ಕರೆಕ್ಟಾಗಿ ಅಳತೆ ಬ್ಲೌಸಲ್ಲಿ ಏನಿದೆ ಅದನ್ನೇ ಇಟ್ಟಿದ್ದೀವಿ ಅಂದರೆ ಬ್ಲೌಸು ಈ ರೀತಿ ಡಿಫ್ರೆನ್ಸ್ ಬಂದುಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಾವಿಲ್ಲಿ ಚಾರ್ಟ್ ಪ್ರಕಾರನೂ ಹೋಗಬೇಕಾಗುತ್ತೆ. ಒಂದೊಂದು ಬ್ಲೌಸಿಗೆ ಅದೇ ರೀತಿ ಬಂದುಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಈ ರೀತಿ ನೆಕ್ಕು ರೌಂಡ್ ನೆಕ್ ತೆಗೆದು ಡ್ರಾ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಅಳತೆ ಮಾಡ್ಕೋಬೇಕಾದ್ರೆ ಒಂದು ಸರಿ ಬಿಟ್ಟು ಎರಡು ಸರಿ ಅಳತೆ ಮಾಡ್ಕೋಬೇಕು. ಇದು ಸಿಂಗಲ್ ಬ್ಲೌಸ್ ಆಗಿರೋದ್ರಿಂದ ಸ್ವಲ್ಪ ನೋಡಿಕೊಂಡು ಸ್ಟಿಚಿಂಗ್ ಮಾಡಿದ್ರೆ ಬೆಸ್ಟು. ಇಲ್ಲಿ ಸೊಂಟದ ಹತ್ರ ಆದರೂ ಕೂಡ ಅಷ್ಟೇ, ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಸೊಂಟ ಎಷ್ಟು ಬರುತ್ತೋ ಅಲ್ಲಿ ಎಕ್ಸ್ಟ್ರಾ 1 ಇಂಚ್ ಬಿಟ್ಕೊಂಡಿದ್ದೀನಿ ಸ್ಟಿಚಿಂಗಿಗೋಸ್ಕರ. ಇಲ್ಲಿ ಒಂದು ಲೈನ್ ಹಾಕ್ಕೊಂಡ್ರೆ ಎಕ್ಸ್ಟ್ರಾ ಮಾರ್ಜಿನ್ಗೆ ಉಳಿಯುತ್ತೆ. ಇವು ಮಿಕ್ಕಿರುವಂಥ ಬಟ್ಟೆ ನಾನಿಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಈ ಒಂದು ಕಟ್ಟಿಂಗ್ ಯಾರಿಗೆಲ್ಲ ಅರ್ಥ ಆಯಿತು ಹಂಗೆ ಕಮೆಂಟ್ ಮೂಲಕ ತಿಳಿಸಿ. ಬೇರೆ ಏನಾದರೂ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ವಿಡಿಯೋ ಮೂಲಕ ಹೇಳ್ತೀನಿ ಸಾಧ್ಯವಾದರೆ. ನಾನಿಲ್ಲಿ ಫ್ರಂಟ್ ಬ್ಯಾಕ್ ಒಂದೇ ಸಲ ಆರ್ಮೋಲ್ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬ್ಯಾಕ್ ನೆಕ್ ಮಾತ್ರ ಇಲ್ಲಿ ಒಂದು ಸರಿ ಕಟ್ ಮಾಡಿಕೊಂಡು ಫ್ರಂಟ್ ನೆಕ್ಕು ಆಮೇಲೆ ಕಟ್ ಮಾಡ್ಕೊತಿದ್ದೀನಿ. ಇವ್ರದ್ದು ಫ್ರಂಟ್ ನೆಕ್ ಆದರೂ ಕೂಡ ಅಷ್ಟೇ 6.5 ಬರ್ತಾಯಿದೆ. ನಾನಿಲ್ಲಿ 6.5ಗೆ ತೊಗೊಂಡಿದ್ದೀನಿ, ಯಾಕಂತಂದರೆ ಶೋಲ್ಡ್ರು ನಮಗೆ 3.5 ಇಂಚ್ ತೊಗೊಂಡಿದ್ದೀನಿ. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಸ್ಲೀವ್ಸು ಮತ್ತು ಹಾರ್ಮೋಲು ಒಂದೇ ಸಲ ನಮಗೆ ಮ್ಯಾಚ್ ಆಗಬೇಕು. ಆ ರೀತಿ ಕಟ್ಟಿಂಗ್ ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ಶೋಲ್ಡ್ರ್ ಜಾಯಿಂಟ್ ಮಾಡಲಿಕ್ಕೆ ಬಿಟ್ಟಿದ್ದೀನಿ, ಸ್ವಲ್ಪ ಬಿಟ್ಕೊಂಡು ನಾನೇನು ನಾಚ್ ಹೊಡೆದಿದ್ದೀನಲ್ವ, ಅಲ್ಲಿ ಮಾರ್ಕ್ ಮಾಡಿದ್ದೀನಲ್ವ, ಅಲ್ಲಿಗೆ ಬಂದು ಕೂರಬೇಕದು. ಕಾಣಿಸ್ತಾ ಇದೆಯಾ ನಿಮಗೆ? ಅದು ಅಲ್ಲಿಗೆ ಬಂದು ಕೂರಿದರೆ ನಮಗೆ ಅಳತೆ ಕರೆಕ್ಟಾಗಿ ಬಂದಿದೆ ಅಂತ. ಎಷ್ಟು ನಾನು ಮಾರ್ಜಿನಿಗೆ ಬಿಟ್ಕೋಬೇಕು ಹೇಳಿದ್ನಲ್ವ, ಶಾರ್ಟೇಜ್ ಬರುತ್ತೆ ಸ್ಲೀವ್ಸಿಗೆ ಅಂತ, ಅದನ್ನು ನಾನು ಪ್ಯಾಚ್ ಹಾಕ್ಕೊಂಡು ಬಟ್ಟೆನ ಆ್ಯಡ್ ಮಾಡ್ಕೊತೀನಿ.